ಹಾಯ್ ಡೋಸ್, ನಿನ್ನೆ ಸುದೀಪ್ ಸರ್ ತ್ರಿವಿಕ್ರಮ್ಗೆ ಬೈದಿದ್ದು ಸರಿನಾ ತಪ್ಪ, ಅಥವಾ ಒಂದು ಕ್ಷುಲ್ಲಕ ಕಾರಣಕ್ಕೆ ಸುದೀಪ್ ಸರ್ ಅಷ್ಟೊಂದು ಇಶ್ಯೂ ಮಾಡೋ ಅವಶ್ಯಕತೆ ಇತ್ತ, ಅಷ್ಟೊಂದು ರೇಗಾಡೋ ಅವಶ್ಯಕತೆ ಇತ್ತ ತ್ರಿವಿಕ್ರಮ್ ಮೇಲೆ, ಅಥವಾ ಸುದೀಪ್ ಸರ್ ಏಂತಕ್ಕೆ ಬೈದ್ರು, ಅದು ಪ್ರತಿಯೊಂದು ಇದು ರೀಸನ್ ಸಮೇತ ಡಿಸ್ಕಸ್ ಮಾಡೋಣ ಬನ್ನಿ. ಸೊ ನನ್ನ ನಡೆದಿದ್ದಕ್ಕೆ ಮೇನ್ ಮ್ಯಾಟ್ರ್ ಏನಪ್ಪ ಅಂತ ಹೇಳಿದ್ರೆ, ಶೋಭಾ ಶೆಟ್ಟಿಯವರು ಮನೆಯಿಂದ ಎಲಿಮಿನೇಟ್ ಆದಮೇಲೆ ತ್ರಿವಿಕ್ರಮ್ ಅಕ್ಕಿ ಕಾಳಿಕ್ಬಿಟ್ಟು ಇವ್ರು ಹೋಗ್ಬೇಕಿತ್ತು, ಅವ್ರು ಹೋಗ್ಬೇಕಿತ್ತು, ಶಿಶಿರು ಮತ್ತು ಐಶ್ವರ್ಯ ಬಾಟಮ್ ಟೂಗೆ ಬಂದಿದ್ದಾರೆ, ಅವರಿಬ್ಬರು ಹೋಗ್ಬೇಕಿತ್ತು, ಅವರಿಬ್ಬರು ಬದಲು ಶೋಭಾ ಶೆಟ್ಟಿಯವರು ಹೋದರು. ತುಂಬ ಜನ ಹೇಳ್ತಾರೆ ಮನೆ ಬಿಟ್ಟು ಹೊಟ್ಟೋಗ್ತೀವಿ ಹೊಟ್ಟೋಗ್ತೀವಿ ಅಂತ. ಅವ್ರನ್ನ ಯಾರನ್ನೂ ಕಳಿಸ್ತಾ ಇರೋ ಬಿಗ್ ಬಾಸು ಶೋಭಾ ಶೆಟ್ಟಿನ ಯಾಕೆ ಕಳ್ಸಿದ್ರು, ಮತ್ತು ಇವರಿಬ್ಬರು ಬಾಟಮ್ ಟೂಗೆ ಬಂದಾಗ ಯಾಕೆ ಕಳ್ಸಿದ್ರು? ಈಗ ಶೋಭಾ ಶೆಟ್ಟಿನ ಕಳ್ಸೋದು ಕಳಿಸ್ಬಿಟ್ರು, ಅವ್ರ ಜೊತೆ ಶಿಶಿರ್ ಅಥವಾ ಐಶ್ವರ್ಯನ ಕಳಿಸ್ಬೇಕಿತ್ತಲ್ವ, ಯಾಕೆ ಕಳಿಸಿಲ್ಲ? ಇದು ಪ್ರತಿಯೊಂದು ಕೂಡ ಡಿಸ್ಕಸ್ ಮಾಡೋಣ ಬನ್ನಿ. ಸೊ ಇಲ್ಲಿ ಮ್ಯಾಟ್ರ್ ಏನಪ್ಪ ಅಂದ್ರೆ, ನನ್ನ ಪ್ರಕಾರ ಸುದೀಪ್ ಸರ್ ಯಾಕೆ ತ್ರಿವಿಕ್ರಮ್ಗೆ ಅಷ್ಟೊಂದು ಬೈದರು ಅಂದರೆ, ಸೊ ಬಿಗ್ ಬಾಸ್ ರೂಲ್ಸ್ ಏನು ಅಂದರೆ, ಮನೆ ಒಳಗಡೆ ಬರೋದು ಅಷ್ಟೇ ಅವರಿಷ್ಟ, ಮನೆಯಿಂದ ಆಚೆ ಕಳಿಸ್ಬೇಕು ಅಂದರೆ ಬಿಗ್ ಬಿಗ್ ಬಾಸ್ ಇಷ್ಟ. Until and unless family emergency ಬಂತು ಅಂದರೆ ಮಾತ್ರ ಅವ್ರಿಗೆ ಹೊರಗಡೆ ಹೋಗೋ ಆಪರ್ಚುನಿಟಿ ಸಿಗುತ್ತೆ, ಅದಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಅವ್ರನ್ನ ಆಚೆ ಕಳ್ಸಂಗಿಲ್ಲ. ಸೊ ಸುದೀಪ್ ಸರು ಶೋಭಾ ಶೆಟ್ಟಿ ಅವ್ರು ಆಡ್ತಿದ್ದಿದ್ದ ನಾಟಕ ನೋಡಿ ಅವ್ರ ಸ್ವಂತ ಕಾಲ್ ತಗೊಂಡು ಹೊರಗಡೆ ಕಳಿಸಿದ್ದಾರೆ. ಸೊ ಇದು ಪ್ರಾಬಬ್ಲಿ ಆಮೇಲೆ ಬಿಗ್ ಬಾಸ್ ಟೀಮ್ಗೆ ಇಷ್ಟ ಆಗಿಲ್ಲ ಅನಿಸುತ್ತೆ, ಅವರಿಬ್ಬರು ಮಧ್ಯೆ ವಾದ ವಿವಾದ ಎಲ್ಲ ಆಗಿತ್ತು. ಸೊ ಅವರಿಬ್ಬರು ಮಧ್ಯೆ ವಾದ ವಿವಾದ ಎಲ್ಲ ಆಗಿರುತ್ತೆ ಸುದೀಪ್ ಸರ್ ಮತ್ತು ಬಿಗ್ ಬಾಸ್ ಟೀಮ್ ಮಧ್ಯೆ. ನಮ್ಗೆ ಗೊತ್ತು ಸುದೀಪ್ ಸರ್ ಯಾಕೆ ಈ ವರ್ಷ ಬಿಗ್ ಬಾಸ್ ಲಾಸ್ಟ್ ಮಾಡ್ತಾ ಇದ್ದಾರೆ, ಬಿಗ್ ಬಾಸ್ ಬಿಟ್ಟು ಹೋಗ್ತಾ ಇದ್ದಾರೆ ಅಂದರೆ ಬಿಗ್ ಬಾಸ್ ಮ್ಯಾನೇಜ್ಮೆಂಟ್ಗೂ ಮತ್ತು ಸುದೀಪ್ ಸರ್ಗೆ ಅಷ್ಟು ಆಗಿ ಬರ್ತಾ ಇಲ್ಲ. ನಾವು ಲಾಸ್ಟ್ ಹತ್ರ ಅದ್ರ ಲಾಸ್ಟ್ ವೀಕ್ ನಾನು ಇನ್ನೊಂದು ವಿಷಯ ಮಾತಾಡಿದೆ, ಸುದೀಪ್ ಸರ್ಗೆ ಟಾಕ್ ಬ್ಯಾಕ್ ಕೊಡ್ತಾ ಇದ್ದಾರೆ, ಮಾತಾಡಬೇಕಾಗಿರೋ ವಿಷಯ ಮಾತಾಡಿಲ್ಲ, ಬೇರೆ ವಿಷಯನೇ ಮಾತಾಡ್ತಾ ಇದ್ದಾರೆ, ಸುದೀಪ್ ಸರ್ ಕರೆಕ್ಟಾಗಿ ಮಾಡಿಲ್ಲ ಅಂತ ನಾನೇ ಅಸಮಾಧಾನ ಹೊರ್ಗಾಕಿದ್ದೆ. ಸೊ ಈಗಲೂ ಅದೇ ಥರ ಆಗಿದೆ ಗುರು. ಈಗ ತ್ರಿವಿಕ್ರಮ್ ಬಂದಿದ್ದ ಕ್ವಶನ್ ಪ್ರತಿಯೊಬ್ಬರಿಗೂ ಬಂದಿರುತ್ತೆ ಗುರು. ಇವು ನಾವು ನಮ್ಮ ಫ್ರೆಂಡ್ಸ್ ಕೂಡ ಡಿಸ್ಕಸ್ ಮಾಡಿದ್ವಿ. ನೋಡ್ದ ಸುರೇಶನ ಹೋಯ್ತೀನಿ ಅಂತ ಕಳಿಸ್ಲಿಲ್ಲ, ಶಿಷ್ಯನ ಮೊನ್ನೆ ಹೋಯ್ತೀನಿ ಅಂತ ಕಳಿಸ್ಲಿಲ್ಲ, ಚೈತ್ರ ಹೋಗ್ಲೇಬೇಕು ಹೋಗ್ಲೇಬೇಕು ಅಂದರು ಚೈತ್ರನೂ ಕಳಿಸಿಲ್ಲ. ನೋಡಿ ಶೋಭಾ ಶೆಟ್ಟಿ ನಿಂಗೆ ಬಂದ್ಲು ಪುಟ್ಟಿ ಹೋದ್ಲು ಪುಟ್ಟಿ ಅಂದರೆ ಶೋಭಾ ಶೆಟ್ಟಿನ ಆಚೆ ಕಳಿಸ್ಬಿಟ್ರು. ಸೊ ಇದ್ರ ರೀಸನ್ ಏನು ಅಂತ ನಾವು ಕೂಡ ಡಿಸ್ಕಸ್ ಮಾಡಿದ್ವಿ. ತ್ರಿವಿಕ್ರಮ್ಗೆ ಆ ಡೌಟ್ ಬರೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ನಮ್ಗೆ ತೋರ್ಸಿರೋ ಇಷ್ಟು ವಿ ಟಿಲೇ ನಮ್ಗೆ ಅಷ್ಟು ಡೌಟ್ ಬಂದೈತೆ ಅಂದರೆ ತ್ರಿವಿಕ್ರಮ್ ಪ್ರತಿಯೊಂದು ಲೈವ್ ಆಗಿ ಅಲ್ಲಿ ಪ್ರೆಸೆನ್ಸ್ ಇತ್ತು ತ್ರಿವಿಕ್ರಮ್ದು ಸಿಚುವೇಶನ್ ನಡೆಯುವಾಗ ಅವ್ರಿಗೆ ಡೌಟ್ ಬರೋದು ನನ್ನ ಪ್ರಕಾರ ತಪ್ಪು ಅಂತ ಏನಿಲ್ಲ. ಸುದೀಪ್ ಸರ್ ಅದನ್ನ ಬೇರೆ ರೀತಿಲೇ ಹ್ಯಾಂಡಲ್ ಮಾಡ್ಬೋದಿತ್ತು. ಅನ್ನೆಸೆಸರಿಯಾಗಿ ಅಷ್ಟೊಂದು ಬೈದರು ತ್ರಿವಿಕ್ರಮ್ಗೆ, ಅದೆಲ್ಲ ಬೇಡವಾಗಿತ್ತು ಅಂತ ನನಗನ್ಸುತ್ತೆ. ಸೊ ಸುದೀಪ್ ಸರ್ಗೆ ಮತ್ತು ಬಿಗ್ ಬಾಸ್ ಟೀಮ್ಗೆ ಏನು ಮಾತುಕತೆ ಆಗಿರುತ್ತೆ ಅದು ಸುದೀಪ್ ಸರ್ ಕಾಲ್ ಫೈನಲ್ ಆಗಿರುತ್ತೆ. ಲೈಕ್ ಸೊ ಟಿ ವಿಲಿ ಏನಾದ್ಮೇಲೆ ಮುಗೀತದು, ಸುದೀಪ್ ಸರ್ ಹೇಳಿದ್ಮೇಲೆ ಕಳಿಸ್ಲೇಬೇಕು ಆಚೆಗೆ. ಸೊ ಸುದೀಪ್ ಸರ್ಗೆ ಯಾವ ರೀತಿ ಪ್ರಾಬ್ಲಮ್ ಆಗಿರುತ್ತೆ ಅಂದರೆ, ಇವ್ನು ತ್ರಿವಿಕ್ರಮ್ ನನ್ನ ಡಿಸಿಷನ್ನೇ ಕ್ವಶನ್ ಮಾಡ್ಬಿಟ್ನಲ್ಲ, ಸುದೀಪ್ ಸರ್ ಹೇಳ್ತಾರೆ ಇದು ಬಿಗ್ ಬಾಸ್ ಡಿಸಿಷನ್ ಅಲ್ಲ ನನ್ನ ಡಿಸಿಷನ್ನು ಅಂತ. ಸೊ ಸುದೀಪ್ ಸರ್ಗೆ ಎಲ್ಲಿ ಬೇಜಾರಾಗಿರುತ್ತೆ ಅಂದರೆ, ತ್ರಿವಿಕ್ರಮು ನನ್ನ ಡಿಸಿಷನ್ನೇ ಕ್ವಶನ್ ಮಾಡ್ತಾವನೆಲ್ಲ, ಅಲ್ಲಿ ಮಾತುಕತೆ ಆಗಿರೋದಕ್ಕೂ ಇಲ್ಲಿ ತ್ರಿವಿಕ್ರಮು ಡಿಸಿಷನ್ನ ತಪ್ಪು ಅಂತ ಹೇಳಿದ್ಕು ಜಡ್ಜ್ ಮಾಡಿದ್ಕು ಸುದೀಪ್ ಸರ್ ಟ್ರಿಗರ್ ಆಯಿತು, ನೋಡಿ ನನ್ನ ಡಿಸಿಷನ್ನೇ ಜಡ್ಜ್ ಮಾಡ್ತಾವೆ ನನಗೆ ಹಂಗೆ. So Sudeep sir burst out ಆದರು. ಬರ್ಸ್ಟ್ ಔಟ್ ಆಗೋ ಚಾನ್ಸೇ ಇರಲಿಲ್ಲ ಗುರು, ಬರ್ಸ್ಟ್ ಔಟ್ ಆಗೋ ರೀಸನ್ನೇ ಅಲ್ಲ.
ಹಾಂ, ಅಷ್ಟು ಬಿಟ್ಟರೆ ಸುದೀಪ್ ಸರು ಈ ಕಡೆ ತ್ರಿವಿಕ್ರಮ್ಗೆ ಮೆಟ್ಟಲ್ ಪೈಡ್ ಪೈಡ್ ಅಂತ ಡೈರೆಕ್ಟಾಗಿ ಹೊಡೆದ್ರೆ, ಆ ಕಡೆ ಮೋಕ್ಷಿತರು ಇಂಡೈರೆಕ್ಟ್ ಸುತ್ತಬಿಟ್ಟು ಪೈಡ್ ಪೈಡ್ ಅಂತ ಹೊಡೆದ್ರು. ಸುದೀಪ್ ಸರ್ ಒಳ್ಳೊಳ್ಳೆ ಪಾಯಿಂಟ್ ಹಾಕ್ತಾರೆ ಗುರು ಮೋಕ್ಷಿತಂಗೆ. ಸೊ ಅವಳಿಂದ ಕ್ಯಾಪ್ಟನ್ ಆಗ್ಬಿಡ್ತೀನಿ ಅಂತ, ಕ್ಯಾಪ್ಟನ್ ಬೇಡ, ಸೆಲ್ಫ್ ರೆಸ್ಪೆಕ್ಟ್ ಹಂಗೆ ಹಿಂಗೆ ಅಂದ್ರಲ್ಲ. ಈಗ ಮೋಕ್ಷಿತ್ ಅವರು ಚಪಾತಿ ಮಾಡ್ತಾರೆ, ಹತ್ತಿನಲ್ವಾ ಅಲ್ಲೇ ಮೇಡಮ್, ಸೆಲ್ಫ್ ರೆಸ್ಪೆಕ್ಟ್ ಅಂತ ಬಿಡ್ತೀವಿ ಅಂತ ನಿಂತ್ಕೊಂಡ್ರೆ ಪ್ರತಿಯೊಂದು ಬಿಡಬೇಕು, ಅದು ಸೆಲೆಕ್ಟಿವ್ ಆಗಬಾರ್ದು. That's objective, ಪ್ರತಿಯೊಂದು ಬಿಡಬೇಕು, ಸೆಲೆಕ್ಟಿವ್ ಆಗಬೇಡಿ. ಅದಾದ್ಮೇಲೆ ನೀವು ಊಟ ಮಾಡ್ತಾ ಇರ್ತಾರೆ ಯಾರೋ ಒಬ್ರು, ಏನು ಇವ್ರು ದನ ತಿನ್ನಂಗೆ ತಿಂತಾರೆ, ಅಷ್ಟೊಂದು ತಿಂತಾರೆ ಅಂದರೆ ಊಟ ಮಾಡದೆ ಬಿಟ್ಬಿಡ್ತೀರಾ? ಇಲ್ಲ ಸರ್, ಇದು ಹಂಗೆ ಮೇಡಮ್, ಇನ್ನೊಬ್ರು ಹೇಳ್ತಾರೆ, ಬೇರೆಯವ್ರನ್ನ ಮೆತ್ತಿಸೋಕ್ಕಾಡಬೇಡಿ, ಬಿಗ್ ಬಾಸ್ ಗೆಲ್ಲಕ್ಕಾಡಿ, ಬಂದಿರೋದು ಏನಕ್ಕೆ, ಮುಂದೆ ಬ್ರೇನ್ ಇಟ್ಕೊಂಡು ಆಟನ ಹಿಂದೆ ಇಟ್ಕೊಂಡು ಆಡಿ ಅಂತ ಸುದೀಪ್ ಸರ್ ಡೈರೆಕ್ಟಾಗಿ ಹೇಳ್ತಾರೆ ಮೋಕ್ಷಿತಂಗೆ. ಸೊ ನಿಮ್ಗೇನಿಸ್ತು, ತ್ರಿವಿಕ್ರಮ್ಗೆ ಬೈದಿದ್ದು ಸರಿ ಅಂತ ತಪ್ಪು ಅನಿಸ್ತಾ? ಸೊ ನನ್ನ ಪ್ರಕಾರ ಫಿಫ್ಟಿ ಫಿಫ್ಟಿ ಕರೆಕ್ಟ್ ಗುರು. ಅವ್ರು ಹಿಂಗೆ ನೋಡ್ಕೊಂಡು ಬಿಗ್ ಬಾಸು ಅವರೇ ಬೇಕು ಬೇಕಂತ ವಿನ್ ಮಾಡಿದರು, ಅದಕ್ಕೆ ಬೈದಿದ್ದು ವ್ಯಾಲಿಡ್ ಅಂತೂ, ಅದಕ್ಕೆ ಬೈಬೇಕಿತ್ತು ಸುದೀಪ್ ಸರು. ಅದು ಕ್ಲಿಯರ್ ಮಾಡೋರು ಹಂಡ್ರೆಡ್ ಪಾಯಿಂಟ್ಸ್ ಫುಲ್ ಕೊಡ್ತೀವಿ ಅಂತ. ಸೊ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ ಹಂಡ್ರೆಡ್ ಪಾಯಿಂಟ್ಸ್ ಕೊಟ್ಟರು, ಅದನ್ನು ತ್ರಿವಿಕ್ರಮ್ ಕ್ವಶನ್ ಮಾಡಿ ತಪ್ಪು. ಸೊ ಫಸ್ಟ್ ವಿಷಯಕ್ಕೆ ತ್ರಿವಿಕ್ರಮ್ ಬೈದಿದ್ದು ನನಗೆ ಯಾಕೋ ಅನ್ಫೇರ್ ಅನಿಸ್ತು. Sudeep sir over the top ಜಾಸ್ತಿ ಹೊಟ್ಟೋದ್ರು ಅಂತಲೇ ಅನಿಸ್ತು. ಸೊ ನಿಮ್ಗೆ ಏನು ಅನಿಸ್ತು ಡಿಸಿಷನ್ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, thanks for watching, signing off, bye. ನಾನು ನಿಮಗೆ Gagan Simha Nan Veg.